ಏನೋ ಇದು ಬಿರುಗಾಳಿ?
Hi. Thanks.
Your sweet name please.
Kokila.
ಬನ್ನಿ, ನನ್ ಪಕ್ಕ ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನನ್ ಪಕ್ಕನೇ ಕರೆಕ್ಟ್.
ಇಲ್ಲ, ನನ್ ಪಕ್ಕನೇ
ಇಲ್ಲ, ನನ್ ಪಕ್ಕ.
Stop it. ನನ್ ಸೀಟು ಅಲ್ಲಲ್ಲ, ಇಲ್ಲಿ.
ನೀವು ಸ್ಟೂಡೆಂಟ್ ಅಲ್ಲ?
ನೋ, ನಾನು ಹೊಸದಾಗಿ ಬಂದಿರೋ lecturer. ಕಮಾನ್ ಕಮಾನ್, ಎಲ್ರೂ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ.
ಮಂಜು, ಮಂಜುನಾಥ್.
ಪವನ್.
ಅರ್ಜುನ್.
ಹೆಸರು ಅರ್ಜುನ್, ಆದ್ರೆ ಕ್ಯಾರೆಕ್ಟರ್ ಮಾತ್ರ ಬೃಹನ್ನಳ.
Silence silence.
ಶರಣ್ಲಿಂಗ್ ಮೆಣಸಿನಕಾಯಿ.
ಮೆಣಸಿನ್ಕಾಯಿನ ಯಾಕೆ ಮುಂದಿಟ್ಕೊಂಡಿದ್ಯಾ?
ಹಿಂದೆ ಇಟ್ಕೊಂಡ್ರೆ ಉರಿಯುತ್ತಂತೆ.
ಹೌದು ಮೇಡಮ್, ಪಾಪ ಅವ್ರವ್ರ ಅನುಭವ ಹೇಳ್ಕಂತಾರೆ.
Shut up, sit down. Next.
My name is Anjali
alias Gai. ನನ್ನ ಹೆಸರು ಸಿದ್ಧಾರ್ಥ್ ಅಂತ, ಎಲ್ಲ ನನ್ನ ಸಿದ್ದು ಅಂತ ಕರೀತಾರೆ.
ಓಹೋ, ನೀನೇನಾ ಮಹಾಭಾರತದ ದುಶ್ಯಾಸನ ತರ ಅಂಜಲಿನ ದ್ರೌಪದಿ ಅಂತ ತಿಳ್ಕೊಂಡು ವಸ್ತ್ರಾಪಹರಣ ಮಾಡಿದ್ದು?